ಸಿಲುಕಿರುವಂತಹ Sunita Williams ಮತ್ತು ಬುಚ್ ವಿಲ್ಮೋರ್ ನಾಳೆ ಬೆಳಗಿನ ಜಾವ ಭೂಮಿಗೆ ಬಂದಿಳಿಯಲಿದ್ದಾರೆ. ಇದಕ್ಕಾಗಿ ಈಗಾಗಲೇ ಸಾಕಷ್ಟು ತಯಾರಿ ಕೂಡ ನಡೆಸಲಾಗಿದ್ದು, ಹಲವು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಹಾಗಿದ್ರೆ Sunita Williams ಎಷ್ಟೊತ್ತಿಗೆ ಭೂಮಿಗೆ ಇಳಿಯಲಿದ್ದಾರೆ, ಅವರ ಮುಂದಿನ ಜೀವನ ಹೇಗಿರುತ್ತೆ, ಇದೆಲ್ಲದರ ಬಗ್ಗೆ ಒಂದು ಕಂಪ್ಲೀಟ್ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
Copy, hands off. There is the chop call.
ನಾಳೆ ಭೂಮಿಗಿಳಿಯಲಿದ್ದಾರೆ ನಮ್ಮನೆ ಮಗಳು. 9 ತಿಂಗಳ ವನವಾಸಕ್ಕೆ ನಾಳೆ ತೆರೆ. Sunita Williams ಹಾಗೂ ಬುಚ್ ವಿಲ್ಮೋರ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕಿದ್ದ ಗಗನಯಾತ್ರಿಗಳು ಭೂಸ್ಪರ್ಶವಾಗುವ ಕಾಲ ಹತ್ತಿರವಾಗಿದೆ. ಭಾರತೀಯ ಕಾಲಮಾನ ಪ್ರಕಾರ ನಾಳೆ ಬೆಳಗಿನ ಜಾವ 3:27 ಸುಮಾರಿಗೆ ನಾಸಾ ಗಗನಯಾತ್ರಿಗಳು ಭೂಮಿಗೆ ಮರಳಲಿದ್ದಾರೆ. ಬರೋಬ್ಬರಿ 288 ದಿನಗಳ ಬಳಿಕ ಭಾರತ ಮೂಲದ ಸುನಿತಾ ಮತ್ತು ವಿಲ್ಮೋರ್ ಜೊತೆಗೆ ಮತ್ತಿಬ್ಬರು ಗಗನಯಾತ್ರಿಗಳು ಭೂಸ್ಪರ್ಶ ಮಾಡಲಿದ್ದಾರೆ. ಡ್ರ್ಯಾಗನ್ ನೌಕೆಯಲ್ಲಿ ಭೂಮಿಯತ್ತ ಬರ್ತಿದ್ದು ಭಾರತೀಯ ಕಾಲಮಾನ ಪ್ರಕಾರ ಬೆಳಗಿನ ಜಾವ 3:27ಕ್ಕೆ ಗಲ್ಫ್ ಆಫ್ ಮೆಕ್ಸಿಕೋದಲ್ಲಿ ಕೆಳಕ್ಕಿಳಿಯಲಿದ್ದಾರೆ. ಸುನಿತಾ ಬುಚ್ಚರ್ಗೆ ಅಗ್ನಿ ಪರೀಕ್ಷೆ. ಬಾಹ್ಯಾಕಾಶದಲ್ಲಿರುವ ಗಗನಯಾತ್ರಿಗಳ ಕಾಲಿನಲ್ಲಿ ಶಕ್ತಿ ಇರಲ್ಲ. ಭೂಮಿ ಮೇಲೆ ಬಂದ ಮೇಲೆ ನಿಲ್ಲೋದಿಕ್ಕೂ ಆಗುವುದಿಲ್ಲ. ಅವರ ದೇಹಕ್ಕೆ ಕ್ಯಾನ್ಸರ್ ಕಾರಕ ಅಂಶಗಳು ಸೇರುವ ಸಾಧ್ಯತೆ ಇರುತ್ತೆ. ಆದ್ರಿಂದ ಮುಂದಿನ 45 ದಿನಗಳ ಪುನರ್ವಸತಿ ಶಿಬಿರದಲ್ಲಿ ತರಬೇತಿ ಕೊಡ್ತಾರೆ. ಬಂದ ಕೂಡಲೇ ಸುನಿತಾ ವಿಲ್ಮೋರ್ ಆರೋಗ್ಯ ತಪಾಸಣೆ ಮಾಡ್ತಾರೆ. ಗಗನಯಾನಿಗಳು ತೂಕ ಇಳಿಕೆಯಿಂದ ದೈಹಿಕವಾಗಿ ದುರ್ಬಲರಾಗಿರುತ್ತಾರೆ. ಗುರುತ್ವಾಕರ್ಷಣೆಗೆ ಹೊಂದಿಕೊಳ್ಳಲು ಸಾಕಷ್ಟು ಸಮಯ ತೆಗೆದುಕೊಳ್ತಾರೆ. ಆದ್ದರಿಂದ ಹ್ಯೂಸ್ಟನ್ನಲ್ಲಿರುವ ನಾಸಾ ಆಸ್ಪತ್ರೆಗೆ ದಾಖಲಿಸುವ ಸಾಧ್ಯತೆ ಇರುತ್ತೆ. ಸುನಿತಾ ವಿಲಿಯಮ್ಸ್ಗೆ ಪ್ರಧಾನಿ ಮೋದಿ ಪತ್ರ. ಕ್ಷೇಮವಾಗಿ ಬನ್ನಿ, ಭಾರತದ ಜನರ ಪರವಾಗಿ ನಿಮಗೆ ಶುಭಾಶಯ ಕೋರುತ್ತೇನೆ. ಭಾರತದ 140 ಕೋಟಿ ಜನ ಯಾವಾಗಲೂ ನಿಮ್ಮ ಸಾಧನೆಗಳ ಬಗ್ಗೆ ಹೆಮ್ಮೆ ಪಡುತ್ತಾರೆ. ಇತ್ತೀಚಿನ ಬೆಳವಣಿಗೆಗಳು ಮತ್ತೊಮ್ಮೆ ನಿಮ್ಮ ಸ್ಫೂರ್ತಿದಾಯಕ ಧೈರ್ಯ ಮತ್ತು ಪರಿಶ್ರಮವನ್ನ ಪ್ರದರ್ಶಿಸಿವೆ. ನೀವು ಸಾವಿರಾರು ಮೈಲುಗಳಷ್ಟು ದೂರದಲ್ಲಿದ್ದರೂ ನಮ್ಮ ಹೃದಯಗಳಿಗೆ ಹತ್ತಿರವಾಗಿದ್ದೀರಿ. ಭಾರತದ ಜನ ನಿಮ್ಮ ಉತ್ತಮ ಆರೋಗ್ಯ ಮತ್ತು ನಿಮ್ಮ ಕಾರ್ಯಾಚರಣೆಯಲ್ಲಿ ಯಶಸ್ಸಿಗೆ ಪ್ರಾರ್ಥಿಸುತ್ತಿದ್ದಾರೆ. ನಿಮ್ಮ ತಾಯಿ ಬೋನಿ ಪಾಂಡ್ಯ ನಿಮ್ಮ ಬರುವಿಕೆಗಾಗಿ ಕಾಯ್ತಿದ್ದಾರೆ. ತಂದೆ ದೀಪಕ್ ಪಾಂಡ್ಯ ಆಶೀರ್ವಾದ ನಿಮ್ಮ ಮೇಲಿರುತ್ತೆ.
ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ ನಮಸ್ತಸ್ಯೈ.
Sunita Williams ಸೇಫ್ ಲ್ಯಾಂಡಿಂಗ್ಗೆ ತಂದೆಯ ಹುಟ್ಟೂರಾದ ಗುಜರಾತ್ನಲ್ಲೂ ಪ್ರಾರ್ಥನೆ ಜೋರಾಗಿದೆ. ಗುಜರಾತ್ನಲ್ಲಿರುವ ಹಲವು ಶಾಲೆಗಳಲ್ಲೂ ಸುನಿತಾ ವಿಲಿಯಮ್ಸ್ಗಾಗಿ ಪ್ರಾರ್ಥನೆ ಸಲ್ಲಿಸಲಾಗಿದೆ. News desk, Republic Kannada.
ಸಿಲುಕಿರುವಂತಹ Sunita Williams ಮತ್ತು ಬುಚ್ ವಿಲ್ಮೋರ್ ನಾಳೆ ಬೆಳಗಿನ ಜಾವ ಭೂಮಿಗೆ ಬಂದಿಳಿಯಲಿದ್ದಾರೆ. ಇದಕ್ಕಾಗಿ ಈಗಾಗಲೇ ಸಾಕಷ್ಟು ತಯಾರಿ ಕೂಡ ನಡೆಸಲಾಗಿದ್ದು, ಹಲವು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಹಾಗಿದ್ರೆ Sunita Williams ಎಷ್ಟೊತ್ತಿಗೆ ಭೂಮಿಗೆ ಇಳಿಯಲಿದ್ದಾರೆ, ಅವರ ಮುಂದಿನ ಜೀವನ ಹೇಗಿರುತ್ತೆ, ಇದೆಲ್ಲದರ ಬಗ್ಗೆ ಒಂದು ಕಂಪ್ಲೀಟ್ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
Copy, hands off. There is the chop call.
ನಾಳೆ ಭೂಮಿಗಿಳಿಯಲಿದ್ದಾರೆ ನಮ್ಮನೆ ಮಗಳು. 9 ತಿಂಗಳ ವನವಾಸಕ್ಕೆ ನಾಳೆ ತೆರೆ. Sunita Williams ಹಾಗೂ ಬುಚ್ ವಿಲ್ಮೋರ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕಿದ್ದ ಗಗನಯಾತ್ರಿಗಳು ಭೂಸ್ಪರ್ಶವಾಗುವ ಕಾಲ ಹತ್ತಿರವಾಗಿದೆ. ಭಾರತೀಯ ಕಾಲಮಾನ ಪ್ರಕಾರ ನಾಳೆ ಬೆಳಗಿನ ಜಾವ 3:27 ಸುಮಾರಿಗೆ ನಾಸಾ ಗಗನಯಾತ್ರಿಗಳು ಭೂಮಿಗೆ ಮರಳಲಿದ್ದಾರೆ. ಬರೋಬ್ಬರಿ 288 ದಿನಗಳ ಬಳಿಕ ಭಾರತ ಮೂಲದ ಸುನಿತಾ ಮತ್ತು ವಿಲ್ಮೋರ್ ಜೊತೆಗೆ ಮತ್ತಿಬ್ಬರು ಗಗನಯಾತ್ರಿಗಳು ಭೂಸ್ಪರ್ಶ ಮಾಡಲಿದ್ದಾರೆ. ಡ್ರ್ಯಾಗನ್ ನೌಕೆಯಲ್ಲಿ ಭೂಮಿಯತ್ತ ಬರ್ತಿದ್ದು ಭಾರತೀಯ ಕಾಲಮಾನ ಪ್ರಕಾರ ಬೆಳಗಿನ ಜಾವ 3:27ಕ್ಕೆ ಗಲ್ಫ್ ಆಫ್ ಮೆಕ್ಸಿಕೋದಲ್ಲಿ ಕೆಳಕ್ಕಿಳಿಯಲಿದ್ದಾರೆ. ಸುನಿತಾ ಬುಚ್ಚರ್ಗೆ ಅಗ್ನಿ ಪರೀಕ್ಷೆ. ಬಾಹ್ಯಾಕಾಶದಲ್ಲಿರುವ ಗಗನಯಾತ್ರಿಗಳ ಕಾಲಿನಲ್ಲಿ ಶಕ್ತಿ ಇರಲ್ಲ. ಭೂಮಿ ಮೇಲೆ ಬಂದ ಮೇಲೆ ನಿಲ್ಲೋದಿಕ್ಕೂ ಆಗುವುದಿಲ್ಲ. ಅವರ ದೇಹಕ್ಕೆ ಕ್ಯಾನ್ಸರ್ ಕಾರಕ ಅಂಶಗಳು ಸೇರುವ ಸಾಧ್ಯತೆ ಇರುತ್ತೆ. ಆದ್ರಿಂದ ಮುಂದಿನ 45 ದಿನಗಳ ಪುನರ್ವಸತಿ ಶಿಬಿರದಲ್ಲಿ ತರಬೇತಿ ಕೊಡ್ತಾರೆ. ಬಂದ ಕೂಡಲೇ ಸುನಿತಾ ವಿಲ್ಮೋರ್ ಆರೋಗ್ಯ ತಪಾಸಣೆ ಮಾಡ್ತಾರೆ. ಗಗನಯಾನಿಗಳು ತೂಕ ಇಳಿಕೆಯಿಂದ ದೈಹಿಕವಾಗಿ ದುರ್ಬಲರಾಗಿರುತ್ತಾರೆ. ಗುರುತ್ವಾಕರ್ಷಣೆಗೆ ಹೊಂದಿಕೊಳ್ಳಲು ಸಾಕಷ್ಟು ಸಮಯ ತೆಗೆದುಕೊಳ್ತಾರೆ. ಆದ್ದರಿಂದ ಹ್ಯೂಸ್ಟನ್ನಲ್ಲಿರುವ ನಾಸಾ ಆಸ್ಪತ್ರೆಗೆ ದಾಖಲಿಸುವ ಸಾಧ್ಯತೆ ಇರುತ್ತೆ. ಸುನಿತಾ ವಿಲಿಯಮ್ಸ್ಗೆ ಪ್ರಧಾನಿ ಮೋದಿ ಪತ್ರ. ಕ್ಷೇಮವಾಗಿ ಬನ್ನಿ, ಭಾರತದ ಜನರ ಪರವಾಗಿ ನಿಮಗೆ ಶುಭಾಶಯ ಕೋರುತ್ತೇನೆ. ಭಾರತದ 140 ಕೋಟಿ ಜನ ಯಾವಾಗಲೂ ನಿಮ್ಮ ಸಾಧನೆಗಳ ಬಗ್ಗೆ ಹೆಮ್ಮೆ ಪಡುತ್ತಾರೆ. ಇತ್ತೀಚಿನ ಬೆಳವಣಿಗೆಗಳು ಮತ್ತೊಮ್ಮೆ ನಿಮ್ಮ ಸ್ಫೂರ್ತಿದಾಯಕ ಧೈರ್ಯ ಮತ್ತು ಪರಿಶ್ರಮವನ್ನ ಪ್ರದರ್ಶಿಸಿವೆ. ನೀವು ಸಾವಿರಾರು ಮೈಲುಗಳಷ್ಟು ದೂರದಲ್ಲಿದ್ದರೂ ನಮ್ಮ ಹೃದಯಗಳಿಗೆ ಹತ್ತಿರವಾಗಿದ್ದೀರಿ. ಭಾರತದ ಜನ ನಿಮ್ಮ ಉತ್ತಮ ಆರೋಗ್ಯ ಮತ್ತು ನಿಮ್ಮ ಕಾರ್ಯಾಚರಣೆಯಲ್ಲಿ ಯಶಸ್ಸಿಗೆ ಪ್ರಾರ್ಥಿಸುತ್ತಿದ್ದಾರೆ. ನಿಮ್ಮ ತಾಯಿ ಬೋನಿ ಪಾಂಡ್ಯ ನಿಮ್ಮ ಬರುವಿಕೆಗಾಗಿ ಕಾಯ್ತಿದ್ದಾರೆ. ತಂದೆ ದೀಪಕ್ ಪಾಂಡ್ಯ ಆಶೀರ್ವಾದ ನಿಮ್ಮ ಮೇಲಿರುತ್ತೆ.
नमस्तस्यै नमस्तस्यै नमो नमः। या देवी सर्वभूतेषु शक्तिरूपेण संस्थिता नमस्तस्यै नमस्तस्यै।
Sunita Williams ಸೇಫ್ ಲ್ಯಾಂಡಿಂಗ್ಗೆ ತಂದೆಯ ಹುಟ್ಟೂರಾದ ಗುಜರಾತ್ನಲ್ಲೂ ಪ್ರಾರ್ಥನೆ ಜೋರಾಗಿದೆ. ಗುಜರಾತ್ನಲ್ಲಿರುವ ಹಲವು ಶಾಲೆಗಳಲ್ಲೂ ಸುನಿತಾ ವಿಲಿಯಮ್ಸ್ಗಾಗಿ ಪ್ರಾರ್ಥನೆ ಸಲ್ಲಿಸಲಾಗಿದೆ. News desk, Republic Kannada.
ಸಿಲುಕಿರುವಂತಹ Sunita Williams ಮತ್ತು ಬುಚ್ ವಿಲ್ಮೋರ್ ನಾಳೆ ಬೆಳಗಿನ ಜಾವ ಭೂಮಿಗೆ ಬಂದಿಳಿಯಲಿದ್ದಾರೆ. ಇದಕ್ಕಾಗಿ ಈಗಾಗಲೇ ಸಾಕಷ್ಟು ತಯಾರಿ ಕೂಡ ನಡೆಸಲಾಗಿದ್ದು, ಹಲವು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಹಾಗಿದ್ರೆ Sunita Williams ಎಷ್ಟೊತ್ತಿಗೆ ಭೂಮಿಗೆ ಇಳಿಯಲಿದ್ದಾರೆ, ಅವರ ಮುಂದಿನ ಜೀವನ ಹೇಗಿರುತ್ತೆ, ಇದೆಲ್ಲದರ ಬಗ್ಗೆ ಒಂದು ಕಂಪ್ಲೀಟ್ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
Copy, hands off. There is the chop call.
ನಾಳೆ ಭೂಮಿಗಿಳಿಯಲಿದ್ದಾರೆ ನಮ್ಮನೆ ಮಗಳು. 9 ತಿಂಗಳ ವನವಾಸಕ್ಕೆ ನಾಳೆ ತೆರೆ. Sunita Williams ಹಾಗೂ ಬುಚ್ ವಿಲ್ಮೋರ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕಿದ್ದ ಗಗನಯಾತ್ರಿಗಳು ಭೂಸ್ಪರ್ಶವಾಗುವ ಕಾಲ ಹತ್ತಿರವಾಗಿದೆ. ಭಾರತೀಯ ಕಾಲಮಾನ ಪ್ರಕಾರ ನಾಳೆ ಬೆಳಗಿನ ಜಾವ 3:27 ಸುಮಾರಿಗೆ ನಾಸಾ ಗಗನಯಾತ್ರಿಗಳು ಭೂಮಿಗೆ ಮರಳಲಿದ್ದಾರೆ. ಬರೋಬ್ಬರಿ 288 ದಿನಗಳ ಬಳಿಕ ಭಾರತ ಮೂಲದ ಸುನಿತಾ ಮತ್ತು ವಿಲ್ಮೋರ್ ಜೊತೆಗೆ ಮತ್ತಿಬ್ಬರು ಗಗನಯಾತ್ರಿಗಳು ಭೂಸ್ಪರ್ಶ ಮಾಡಲಿದ್ದಾರೆ. ಡ್ರ್ಯಾಗನ್ ನೌಕೆಯಲ್ಲಿ ಭೂಮಿಯತ್ತ ಬರ್ತಿದ್ದು ಭಾರತೀಯ ಕಾಲಮಾನ ಪ್ರಕಾರ ಬೆಳಗಿನ ಜಾವ 3:27ಕ್ಕೆ ಗಲ್ಫ್ ಆಫ್ ಮೆಕ್ಸಿಕೋದಲ್ಲಿ ಕೆಳಕ್ಕಿಳಿಯಲಿದ್ದಾರೆ. ಸುನಿತಾ ಬುಚ್ಚರ್ಗೆ ಅಗ್ನಿ ಪರೀಕ್ಷೆ. ಬಾಹ್ಯಾಕಾಶದಲ್ಲಿರುವ ಗಗನಯಾತ್ರಿಗಳ ಕಾಲಿನಲ್ಲಿ ಶಕ್ತಿ ಇರಲ್ಲ. ಭೂಮಿ ಮೇಲೆ ಬಂದ ಮೇಲೆ ನಿಲ್ಲೋದಿಕ್ಕೂ ಆಗುವುದಿಲ್ಲ. ಅವರ ದೇಹಕ್ಕೆ ಕ್ಯಾನ್ಸರ್ ಕಾರಕ ಅಂಶಗಳು ಸೇರುವ ಸಾಧ್ಯತೆ ಇರುತ್ತೆ. ಆದ್ರಿಂದ ಮುಂದಿನ 45 ದಿನಗಳ ಪುನರ್ವಸತಿ ಶಿಬಿರದಲ್ಲಿ ತರಬೇತಿ ಕೊಡ್ತಾರೆ. ಬಂದ ಕೂಡಲೇ ಸುನಿತಾ ವಿಲ್ಮೋರ್ ಆರೋಗ್ಯ ತಪಾಸಣೆ ಮಾಡ್ತಾರೆ. ಗಗನಯಾನಿಗಳು ತೂಕ ಇಳಿಕೆಯಿಂದ ದೈಹಿಕವಾಗಿ ದುರ್ಬಲರಾಗಿರುತ್ತಾರೆ. ಗುರುತ್ವಾಕರ್ಷಣೆಗೆ ಹೊಂದಿಕೊಳ್ಳಲು ಸಾಕಷ್ಟು ಸಮಯ ತೆಗೆದುಕೊಳ್ತಾರೆ. ಆದ್ದರಿಂದ ಹ್ಯೂಸ್ಟನ್ನಲ್ಲಿರುವ ನಾಸಾ ಆಸ್ಪತ್ರೆಗೆ ದಾಖಲಿಸುವ ಸಾಧ್ಯತೆ ಇರುತ್ತೆ. ಸುನಿತಾ ವಿಲಿಯಮ್ಸ್ಗೆ ಪ್ರಧಾನಿ ಮೋದಿ ಪತ್ರ. ಕ್ಷೇಮವಾಗಿ ಬನ್ನಿ, ಭಾರತದ ಜನರ ಪರವಾಗಿ ನಿಮಗೆ ಶುಭಾಶಯ ಕೋರುತ್ತೇನೆ. ಭಾರತದ 140 ಕೋಟಿ ಜನ ಯಾವಾಗಲೂ ನಿಮ್ಮ ಸಾಧನೆಗಳ ಬಗ್ಗೆ ಹೆಮ್ಮೆ ಪಡುತ್ತಾರೆ. ಇತ್ತೀಚಿನ ಬೆಳವಣಿಗೆಗಳು ಮತ್ತೊಮ್ಮೆ ನಿಮ್ಮ ಸ್ಫೂರ್ತಿದಾಯಕ ಧೈರ್ಯ ಮತ್ತು ಪರಿಶ್ರಮವನ್ನ ಪ್ರದರ್ಶಿಸಿವೆ. ನೀವು ಸಾವಿರಾರು ಮೈಲುಗಳಷ್ಟು ದೂರದಲ್ಲಿದ್ದರೂ ನಮ್ಮ ಹೃದಯಗಳಿಗೆ ಹತ್ತಿರವಾಗಿದ್ದೀರಿ. ಭಾರತದ ಜನ ನಿಮ್ಮ ಉತ್ತಮ ಆರೋಗ್ಯ ಮತ್ತು ನಿಮ್ಮ ಕಾರ್ಯಾಚರಣೆಯಲ್ಲಿ ಯಶಸ್ಸಿಗೆ ಪ್ರಾರ್ಥಿಸುತ್ತಿದ್ದಾರೆ. ನಿಮ್ಮ ತಾಯಿ ಬೋನಿ ಪಾಂಡ್ಯ ನಿಮ್ಮ ಬರುವಿಕೆಗಾಗಿ ಕಾಯ್ತಿದ್ದಾರೆ. ತಂದೆ ದೀಪಕ್ ಪಾಂಡ್ಯ ಆಶೀರ್ವಾದ ನಿಮ್ಮ ಮೇಲಿರುತ್ತೆ.
नमस्तस्यै नमस्तस्यै नमो नमः। या देवी सर्वभूतेषु शक्तिरूपेण संस्थिता। नमस्तस्यै नमस्तस्यै।
Sunita Williams ಸೇಫ್ ಲ್ಯಾಂಡಿಂಗ್ಗೆ ತಂದೆಯ ಹುಟ್ಟೂರಾದ ಗುಜರಾತ್ನಲ್ಲೂ ಪ್ರಾರ್ಥನೆ ಜೋರಾಗಿದೆ. ಗುಜರಾತ್ನಲ್ಲಿರುವ ಹಲವು ಶಾಲೆಗಳಲ್ಲೂ ಸುನಿತಾ ವಿಲಿಯಮ್ಸ್ಗಾಗಿ ಪ್ರಾರ್ಥನೆ ಸಲ್ಲಿಸಲಾಗಿದೆ. News desk, Republic Kannada.